Hi, hello, welcome to India for I A S. ನಾನು ಶಿವಲಿಂಗಯ್ಯ. ಸೊ ನಾವು ಇವತ್ತು ಡಿಸ್ಕಸ್ ಮಾಡ್ತಿರುವಂಥ ಟಾಪಿಕ್ ಬಂದು ಮಾಧವ್ ರಾಷ್ಟ್ರೀಯ ಉದ್ಯಾನವನ ಅಂತ ಕರಿತೀವಿ ಅಥವಾ Madhav National Park ಅನ್ನುವಂಥದ್ದು. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಏನಕ್ಕೆ ನ್ಯೂಸಲ್ಲಿ ಇತ್ತು ಅಂತ ನೋಡೋದಾದ್ರೆ, ಇತ್ತೀಚೆಗೆ ಈ ನ್ಯಾಷನಲ್ ಪಾರ್ಕನ್ನು ಐವತ್ತೆಂಟನೇ ಅಂದರೆ ರಾಷ್ಟ್ರದ ಭಾರತದ ಐವತ್ತೆಂಟನೇ ನ್ಯಾಷನಲ್ ಪಾರ್ಕ್ ಆಗಿ ಘೋಷಣೆಯನ್ನ ಮಾಡಲಾಗಿದೆ. ಸೊ ಆ ದೃಷ್ಟಿಯಿಂದಾಗಿ ಈ ಒಂದು Madhav National Park, ಸೊ ಅದರಿಂದಾಗಿ ಸೊ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಈ ವಿಡಿಯೋದಲ್ಲಿ ನಾವು ತಿಳ್ಕೊತಾ ಹೋಗೋಣ. ಸೊ ಇದು ಗೊತ್ತಿರೋ ಹಾಗೆ ಯಾವ ಸ್ಟೇಟಲ್ಲಿ ಇದೆ ಅಂತ ಬಂದಾಗ ಮಧ್ಯಪ್ರದೇಶದಲ್ಲಿರುವಂಥದ್ದು. ಮಧ್ಯಪ್ರದೇಶದಲ್ಲಿ ಇರುವಂತಹ Madhav National Park ಅಥವಾ ಮಾಧವ್ ನ್ಯಾಷನಲ್ ಏನು ನಾವು ರಾಷ್ಟ್ರೀಯ ಉದ್ಯಾನವನ ಅಂತ ಕರಿತೀವಿ. ಇದು ಐವತ್ತೆಂಟನೇ ರಾಷ್ಟ್ರೀಯ ಒಂದು ಹುಲಿ ಸಂರಕ್ಷಣಾ ಪ್ರದೇಶವಾಗಿ ಘೋಷಣೆಯನ್ನು, ಸೊ ಆ ದೃಷ್ಟಿಯಿಂದಾಗಿ ಇದು ಸುದ್ದಿನಲ್ಲಿತ್ತು. ಸೊ ಇದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ನೋಡೋದಾದ್ರೆ ಈ ಮಾಧವ್ ರಾಷ್ಟ್ರೀಯ ಉದ್ಯಾನವನ ಏನಿದೆ, ಸೊ ಇದೊಂದು ಲೈಕ್ ಮಧ್ಯಪ್ರದೇಶದ ಶಿವಪುರಿ ಅನ್ನುವಂತಹ ಜಿಲ್ಲೆನಲ್ಲಿ, ಮಧ್ಯಪ್ರದೇಶದ ಶಿವಪುರಿ ಜಿಲ್ಲೆನಲ್ಲಿ ಇದೊಂದು ಸಂರಕ್ಷಿತ ಪ್ರದೇಶವಾಗಿರುತ್ತೆ. ಇದು ಸಮೃದ್ಧವಾದಂತಹ ಜೈವ ಲೈಕ್ ಜೀವ ವೈವಿಧ್ಯ ಆಗಿರ್ಬೋದು ಮತ್ತು ಐತಿಹಾಸಿಕವಾಗೂ ಕೂಡ ಇದು ತುಂಬಾನೇ ಪ್ರಾಮುಖ್ಯತೆಗೆ ಹೆಸರುವಾಸಿಯಾಗಿರುವಂತಹ ಒಂದು ರಾಷ್ಟ್ರೀಯ ಉದ್ಯಾನವನವಾಗಿರುತ್ತೆ. ಸೊ ಇಲ್ಲಿ ಇಲ್ಲಿ ನೋಡ್ತಿರೋ ಹಾಗೆ ಇಮೇಜ್ ಅನ್ನ ನೀವು ಇಲ್ಲಿ ನೋಡ್ಬೋದು. ಸೊ ಈ ಒಂದು ಮಧ್ಯಪ್ರದೇಶ ರಾಜ್ಯ ರಾಜ್ಯವಾಗಿರುತ್ತೆ. ಈ ರಾಜ್ಯದ ಒಂದು ಉತ್ತರದ ಭಾಗದಲ್ಲಿ ಕಂಡು ಬರುತ್ತೆ ಈ ಒಂದು ಪ್ರದೇಶ. ಸ್ಥಳವನ್ನ ನೋಡಿದಾಗ ಶಿವಪುರಿ ಮುಖ್ಯವಾಗಿ ಮಧ್ಯಪ್ರದೇಶದ ಶಿವಪುರಿ ಜಿಲ್ಲೆನಲ್ಲಿದೆ. ಸ್ಥಾಪನೆ ಯಾವಾಗ ಸ್ಥಾಪಿಸಲಾಯಿತು ಅಂತ ನೋಡಿದಾಗ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಇದನ್ನ ನಾವು ಲೈಕ್ ಏನೋ ಲೈಕ್ ರಾಷ್ಟ್ರೀಯ ನ್ಯಾಷನಲ್ ಪಾರ್ಕ್ ಅನ್ನು ಸ್ಥಾಪನೆ ಮಾಡಲಾಯಿತು. ಇತ್ತೀಚೆಗೆ ಅದನ್ನ ಹುಲಿ ಸಂರಕ್ಷಣಾ ಅಂದ್ರೆ ಟೈಗರ್ ರಿಸರ್ವ್ ಇದೊಂದು ಪ್ಲೇಸ್ ಆಗಿ ಅದನ್ನ ಘೋಷಣೆಯನ್ನ ಮಾಡಲಾಗಿದೆ. ಒಟ್ಟಾರೆ ಒಂದು ವಿಸ್ತೀರ್ಣವನ್ನು ನೋಡೋದಾದ್ರೆ ಮುನ್ನೂರ ಎಪ್ಪತ್ತ ಐದು ಪಾಯಿಂಟ್ ಎರಡು ಎರಡು ಚದರ ಕಿಲೋಮೀಟರ್ಗಳಷ್ಟು ವಿಸ್ತೀರ್ಣವನ್ನ ಈ ಒಂದು ನ್ಯಾಷನಲ್ ಪಾರ್ಕ್ ಅಥವಾ ಹುಲಿ ಸಂರಕ್ಷಿತ ಪ್ರದೇಶ ಹೊಂದಿದೆ. ಬೈ ಇನ್ನು ಭೌಗೋಳಿಕವಾದಂತಹ ಅಥವಾ ಫಿಸಿಕಲ್ ಫೀಚರ್ಸ್ ಅನ್ನ ನೋಡೋದಾದ್ರೆ ಬುಂದೇಲ್ಖಂಡ್ ಅಂತ ಈ ಯೂಶಲಿ ಈ ಒಂದು ಪ್ರದೇಶವನ್ನ ಬುಂದೇಲ್ಖಂಡ್ ಪ್ರದೇಶ ಅಂತ ಕರಿತೀವಿ. ಇದು ಯೂಶಲಿ ಜಾರ್ಖಂಡ್, ಛತ್ತೀಸ್ಗಢ ಇದಕ್ಕೆ ಸಮ್ ಲೈಕ್ ಅಂದ್ರೆ ಬಾರ್ಡರ್ ಅನ್ನು ಹೊಂದಿರುವಂತಹ ಒಂದು ಜಿಲ್ಲೆ ಆಗಿರುತ್ತೆ. ಸೊ ಈ ಬುಂದೇಲ್ಖಂಡ್ ಪ್ರದೇಶದಲ್ಲಿ ಕಂಡುಬರುವಂತಹ ಈ ಒಂದು ಏನು ನ್ಯಾಷನಲ್ ಪಾರ್ಕ್ ಅಲ್ಲಿ ಒಣ ಎಲೆ ಉದುರುವಂತಹ ಕಾಡುಗಳಾಗಿರ್ಬೋದು ಅಥವಾ ಹುಲ್ಲುಗಾವಲುಗಳನ್ನ ಮತ್ತು ಸರೋವರಗಳನ್ನ ಒಂದು ಮಿಶ್ರಣದಲ್ಲಿ ಹೊಂದಿರುವಂತಹ ಒಂದು ಭೌಗೋಳಿಕ ಫೀಚರ್ಸ್ಗಳನ್ನ ಹೊಂದಿದೆ. ಅಂಡ್ ಮುಖ್ಯವಾಗಿ ಕಂಡುಬರುವಂತಹ ಒಂದು ಜಲಸಂಪನ್ಮೂಲಗಳು ಯಾವ ಅಂತ ನೋಡೋದಾದ್ರೆ ಸಖ್ಯ ಸಾಗರ್ ಸರೋವರ ಅಥವಾ ಕೆರೆ ಅಂತ ನಾವು ಕರ್ಕೋಬಹುದು, ಅಥವಾ ಮಾಧವ್ ಸಾಗರ್ ಕೆರೆ ಅಥವಾ ಸರೋವರ ಅಂತಾನೂ ಕೂಡ ಕರ್ಕೋಬಹುದು. ಈ ಒಂದು ಎರಡು ಮುಖ್ಯವಾದಂತಹ ಜಲಮೂಲಗಳು ಈ ಒಂದು ಪ್ರದೇಶ ಬರ್ತವೆ. ಸೊ ಇನ್ನು ಫ್ಲೋರಾ ಮತ್ತು ಫೋನಾ ಬಗ್ಗೆ ಅಥವಾ ಏನು ಲೈಕ್ ಸಸ್ಯ ಮತ್ತು ಪ್ರಾಣಿ ವರ್ಗಗಳ ಬಗ್ಗೆ ನೋಡೋದಾದ್ರೆ ಮುಖ್ಯವಾಗಿ ಕಂಡುಬರುವಂತಹ ಸಸ್ಯ ವರ್ಗವನ್ನು ನೋಡೋದಾದ್ರೆ ತೇಗ ಆಗಿರ್ಬೋದು, ಸೆಲ್ವೈ ಆಗಿರ್ಬೋದು, ಕರ್ಪಾತು, ದೌಡ, ತಿಂಡು ಮತ್ತು ಪಲಾಶ್ನಂತಹ ಮುಖ್ಯವಾದ ಒಣ ಎಲೆ ಉದುರುವಂತಹ ಅರಣ್ಯದಲ್ಲಿ ಬೆಳೆಯುವಂತಹ ಮರಗಳನ್ನ ನಾವು ಈ ಪ್ರದೇಶದಲ್ಲಿ ನೋಡ್ತಾ ಬರ್ಬೋದು. ನಿಮಗೆಲ್ಲ ಗೊತ್ತಿರೋ ಹಾಗೆ ಇದೊಂದು ಟೆಂಡು ಅಥವಾ ತೆಂಡು ಅಂತ ಕರೀತಾರೆ. ಇದನ್ನ ಬೀಡಿ ಕಟ್ಟೋದಿಕ್ಕೆ ಬಳಸಲ್ಪಡುವಂತಹ ಒಂದು ಎಲೆ ಆಗಿರುತ್ತೆ.
ಅಂಡ್ ಇಲ್ಲಿ ಕಂಡುಬರುವಂತಹ ಹುಲ್ಲುಗಾವಲುಗಳು ಏನಿದೆ, ಇದು ಸಸ್ಯಾಹಾರಿ ಮತ್ತು ಪರಭಕ್ಷಕ ಪ್ರಾಣಿಗಳಿಗೆ ಬೆಂಬಲವನ್ನು ನೀಡುವಂತಹ ಅಥವಾ ಇಲ್ಲಿ ಜೀವ ಸಾಕಾಣಿಕೆಗೆ ಒಂದು ಆಶ್ರಯವನ್ನು ನೀಡುವಂತಹ ಹುಲ್ಲುಗಾವಲು ಅಂತ ಬರ್ಬೋದು. ಇನ್ನು ಪ್ರಾಣಿ ಸಂಕುಲಕ್ಕೆ ನೋಡ್ತಾ ಬಂದಾಗ ಸಸ್ತನಿಗಳಂತ ಮುಖ್ಯವಾಗಿ ನಾವು ಬೇಗ ಲೈಕ್ ಒಂದು ಡಿವೈಡ್ ಅನ್ನ ಮಾಡ್ಕೋಬಹುದು. ಸಸ್ತನಿಗಳಲ್ಲಿ ಹುಲಿ, ಚಿರತೆ, ತೋಳ, ಪಟ್ಟೆ ಕಿತ್ತು ಕಿರುಬ ಆಗಿರ್ಬೋದು ಅಥವಾ ಕಾಡನಾಯಿ ಆಗಿರ್ಬೋದು, ಜಿಂಕೆ, ನೀಲ್ಗಾಯ್, ಸಾಂಬಾರ್, ಚಿಂಖಾರ ಅಥವಾ ಅದನ್ನ ಇಂಡಿಯನ್ ಗೆಜೆಲ್ ಅಂತ ಕೂಡ ಕರಿತೀವಿ. ಅಂಡ್ ಇಂಡಿಯನ್ ಭಾರತೀಯ ಕರಡಿ ಎನ್ನುವಂತಹ ಪ್ರಾಣಿ ಕೂಡ ಈ ಒಂದು ಮುಖ್ಯವಾದ ಲೈಕ್ ಈ ಒಂದು ಏನು ಅರಣ್ಯ ಪ್ರದೇಶದಲ್ಲಿ ಅಥವಾ ನ್ಯಾಷನಲ್ ಪಾರ್ಕ್ನಲ್ಲಿ ಮುಖ್ಯವಾಗಿ ಕಂಡು ಬರ್ತವೆ. ಇನ್ನು ಕಂಡುಬರುವಂತಹ ಪಕ್ಷಿಗಳು ಯಾವ್ಯಾವು ಅಂತ ನೋಡೋದಾದ್ರೆ ಬಣ್ಣದ ಕೊಕ್ಕೊರೆ ಆಗಿರ್ಬೋದು, ಬಿಳಿ ಐಬಿಸ್, ಬಿಲ್ ಅಂಡ್ ಮಿಂಚುಳ್ಳಿ ಎನ್ನುವಂತಹ ಪಕ್ಷಿಗಳು ಮುಖ್ಯವಾಗಿ ಈ ಒಂದು ನ್ಯಾಷನಲ್ ಪಾರ್ಕ್ ಅಲ್ಲಿ ಕಂಡು ಬರ್ತವೆ. ಇನ್ನು ಸರೀಸೃಪಗಳು ನೋಡ್ತಾ ಬಂದಾಗ ಮೊಸಳೆಗಳು ಮುಖ್ಯವಾಗಿ ಸಖ್ಯಸಾಗರ್ ಸರೋವರ ಅಥವಾ ಕೆರೆಯಲ್ಲಿ ಇವು ಇವು ಒಂದು ಕಂಡು ಬರ್ತವೆ. ಅವುಗಳ ಜೊತೆಗೆ ಆಮೆಗಳಾಗಿರ್ಬೋದು, ಹಾವುಗಳಾಗಿರ್ಬೋದು, ಇವೆಲ್ಲವೂ ಕೂಡ ಯಥೇಚ್ಛವಾಗಿ ಈ ಒಂದು ನ್ಯಾಷನಲ್ ಪಾರ್ಕ್ ನಲ್ಲಿ ಕಾಣ್ತಾ ಬರ್ತವೆ. ಇನ್ನು ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನ ನೋಡೋದಾದ್ರೆ ಮರಾಠ ರಾಜ ಮಾಧವರಾವ್ ಸಿಂಧಿಯಾ ಏನಿದ್ದಾರೆ ಅವರ ಹೆಸರನ್ನ ಈ ಒಂದು ನ್ಯಾಷನಲ್ ಪಾರ್ಕ್ಗೆ ಇಡಲಾಗಿದೆ. ಸೊ ಅದರಿಂದಾಗಿ ಇದನ್ನ Madhav National Park ಅಂತ ಕರೀತಾರೆ. ಸೊ ಈ ಮಾಧವ್ ಅನ್ನುವಂಥವ್ರು ಮರಾಠರ ಒಂದು ರಾಜರಾಗಿರ್ತಾರೆ. ಅವರ ಹೆಸರು ಮಾಧವರಾವ್ ಸಿಂಧಿಯಾ ಅಂತ ಅಂತ. ಸೊ ಅವರ ಒಂದು ನೆನಪಿನಲ್ಲಿ ಅವರ ಒಂದು ಹೆಸರನ್ನ ಈ ಒಂದು ನ್ಯಾಷನಲ್ ಪಾರ್ಕ್ಗೆ ಇಡಲಾಗಿದೆ. ಸೊ ಅದು ನಿಮ್ಗೆ ಗೊತ್ತಿರಬೇಕಾಗುತ್ತೆ. Then ಈ ಒಂದು ಮರ ಏನು ಇನ್ನು ಉದ್ಯಾನವನ ಇದೆ, ಮೂಲತಃ ಇದು ಮೊಘಲ್ ಚಕ್ರವರ್ತಿಗಳ ಒಂದು ಬೇಟೆ ಆಡೋದಿಕ್ಕೆ, ಅಂದ್ರೆ ಅವರ ವಿರಾಮದ ಸಮಯದಲ್ಲಿ ಅಥವಾ ಅವರ ಮನೋರಂಜನಾ ಸಮಯದಲ್ಲಿ ಒಂದು ಬೇಟೆ ಆಡೋದಿಕ್ಕೆ ಬಳಸಲ್ಪಟ್ಟಂತಹ ಒಂದು ಸ್ಥಳವಾಗಿತ್ತು. ಆ ನಂತರದಲ್ಲಿ ಗ್ವಾಲಿಯರ್ನ ಸಿಂಧಿಯಾ, ಅಂದ್ರೆ ಮರಾಠ ಮನೆಗಳಲ್ಲಿ ಏನು ಐದು ಮನೆತನಗಳು ಅಂತ ಕರಿತೀವಿ, ಅದರಲ್ಲಿ ಒಂದು ಮನೆತನ ಸಿಂಧಿಯಾ ಮನೆತನ. ಸೊ ಆ ಸಿಂಧಿಯಾ ಮನ, ಅದು ಗ್ವಾಲಿಯರ್ನ ಸಿಂಧಿಯಾಸ್ ಅಂತ ಕರಿತೀವಿ. ಗ್ವಾಲಿಯರ್ನ ಸಿಂಧಿಯಾಗಳು ಈ ಒಂದು ಪ್ರದೇಶವನ್ನ ತಮ್ಮ ಆಳ್ವಿಕೆಗೆ ವಹಿಸಿಕೊಂಡ ನಂತರ ಅವರು ಕೂಡ ಇದನ್ನ ಮನರಂಜನಾ ಪ್ರದೇಶವಾಗಿ ಅಥವಾ ಬೇಟೆ ಆಡೋದಿಕ್ಕೆ, ವಿರಾಮದ ಸಮಯದಲ್ಲಿ ಬೇಟೆ ಆಡೋದಿಕ್ಕೆ ಪ್ರದೇಶವಾಗಿ ಅದನ್ನು ಕೂಡ ಅವರು ಬಳಸ್ಕೋತಾ ಬರ್ತಾರೆ. ಆ ನಂತರದಲ್ಲಿ ಬ್ರಿಟಿಷ್ ರಾಜ ಐದನೇ ಜಾರ್ಜ್ ಏನಿದ್ದಾರೆ, ಅಂದ್ರೆ ಫಿಫ್ತ್ ಜಾರ್ಜ್ ಏನಿದ್ದಾರೆ, ಈ ಜಾರ್ಜ್ ಫಿಫ್ತ್ ಅಂತ ನಾವು ಕರ್ಕೋಬಹುದು. ಸೊ ಅವರ ಒಂದು ನೆನಪಿನಲ್ಲಿ ಒಂದು ಜಾರ್ಜ್ ಕ್ಯಾಸಲ್ ಅಂತ ಕರಿತೀವಿ ಅಥವಾ ಜಾರ್ಜ್ ಕೋಟೆಯನ್ನ ಮಹಾರಾಜ ಜೀಜಾ ಜೀಜಾಜಿ ರಾವ್ ಸಿಂಧ್ಯಾ ಅವರು ಒಂದು ನಿರ್ಮಾಣವನ್ನ ಮಾಡಿದ್ದಾರೆ. ಈ ನ್ಯಾಷನಲ್ ಪಾರ್ಕ್ ಒಳಗೆ ಜಾರ್ಜ್ the fifth ಅವರ ಒಂದು ನೆನಪಿಗೋಸ್ಕರ ಯಾರು ಜೀಜಾಜಿ ರಾವ್ ಸಿಂಧಿಯಾ ಅವರು, ಜೀಜಾಜಿ ರಾವ್ ಸಿಂಧಿಯಾ ಅವರು ಒಂದು ಜಾರ್ಜ್ ಕ್ಯಾಸಲ್ ಅನ್ನುವಂತಹ ಅಥವಾ ಜಾರ್ಜ್ ಕೋಟೆಯನ್ನ ಈ ಒಂದು ರಾಷ್ಟ್ರೀಯ ಉದ್ಯಾನವನದೊಳಗೆ ಕಟ್ಟಿದ್ದಾರೆ. ಸೊ ಇದಿಷ್ಟು ಐತಿಹಾಸ ಐತಿಹಾಸಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಒಂದು ಇದಾಗಿದೆ. ಅಂಡ್ ಸಂರಕ್ಷಣಾ ಪ್ರಯತ್ನಗಳು ಮತ್ತು ಸವಾಲುಗಳು ಬಂದಾಗ ಈ ಒಂದು ಪ್ರದೇಶದಲ್ಲಿ ಹುಲಿಯನ್ನ ರೀಇಂಟ್ರಡ್ಯೂಸ್ ಮಾಡಲಾಯಿತು ಅಥವಾ ಮರುಪರಿಚಯವನ್ನ ಮಾಡಲಾಯಿತು. ದಶಕಗಳ ಕಾಲ ಈ ಒಂದು ಪ್ರದೇಶದಲ್ಲಿ ಹುಲಿಗಳು ಕಂಡು ಬರ್ತಾ ಇರಲಿಲ್ಲ. ಯಾಕಂದ್ರೆ ಅತಿಯಾದಂತಹ ಬೇಟೆಗಳನ್ನ ಆಡಿ, ಅಂದ್ರೆ ಮನೋರಂಜನಾ ಒಂದು ಇದಕ್ಕೋಸ್ಕರ ಏನು ಲೈಕ್ ಮೊಘಲರಾಗಿರ್ಬೋದು, ಸಿಂಧಿಯಾ ಮನೆತನ ಆಗಿರ್ಬೋದು, ಇವೆಲ್ಲವೂ ಕೂಡ ಅತಿ ಹೆಚ್ಚು ಬೇಟೆ ಆಡಿ ಆಡಿ ಅಲ್ಲಿ ಕಂಡು ಬರ್ತಿದ್ದಂತಹ ಹುಲಿಗಳೆಲ್ಲವೂ ನಾಶ ಹೊಂದಿದ್ದವು, ಅಳುವಿನ ಅಳುವಿದು ಹೊಂಟೋಗಿದ್ದವು. ಸೊ ಆ ಒಂದು ರೀಸನ್ಗೋಸ್ಕರ ಇಪ್ಪತ್ತು ಇಪ್ಪತ್ತ್ಮೂರರಲ್ಲಿ ಈ ಹುಲಿ ಈ ಪ್ರದೇಶದಲ್ಲಿ ಹುಲಿಗಳನ್ನು ಮರುಪರಿಚಯ ಮಾಡಲಾಯಿತು. ಆ ನಂತರದಲ್ಲಿ ಹುಲಿಗಳು ಈಗ ಯಥೇಚ್ಛವಾಗಿ ಕಂಡು ಬರ್ತವೆ. ಸೊ ಬೇಟೆಯಾಡೋದಾಗಿರ್ಬೋದು, ಅತಿಕ್ರಮಣ ಆಗಿರ್ಬೋದು, ಅಂಡ್ ಮೂಲಸೌಕರ್ಯಗಳ ಅಭಿವೃದ್ಧಿ, ಅಂದರೆ ಲೈಕ್ ನೆಸೆಸಿಟಿ ಇಲ್ಲ ಅಂದ್ರೂ ಕೂಡ ಕೆಲವು ಸಲ ಕಾಡನ್ನು ಕಡಿದು ಮೂಲಸೌಕರ್ಯವನ್ನು ಇದು ಮಾಡ್ತಾ ಇರುವಂಥದ್ದು, ಪ್ರವಾಸೋದ್ಯಮ ಆಗಿರ್ಬೋದು, ಅಂದರೆ ಲೈಕ್ ಅನ್ರೆಗ್ಯುಲೇಟೆಡ್ ಅನಿಯಂತ್ರಿತ ಪ್ರವಾಸೋದ್ಯಮ ಅಂತ ನಾವೇನು ಕರಿತೀವಿ, ಈ ಒಂದು ಪದಗಳ ಅಥವಾ ಈ ಒಂದು ಕಾರ್ಯಗಳಿಂದಾಗಿ ಒಂದು ಲೈಕ್ ಬೆದರಿಕೆಯನ್ನು ಒಡ್ಡುತ್ತಾ ಇದೆ. ಅದಕ್ಕೋಸ್ಕರ ಕೂಡ ರಾಜ್ಯ ಸರ್ಕಾರಗಳು ಮತ್ತು ಕೇಂದ್ರ ಸರ್ಕಾರಗಳು ಎರಡೂ ಕೂಡ ಪ್ರದೇಶವನ್ನು ಈ ಒಂದು ಲೈಕ್ ನ್ಯಾಷನಲ್ ಪಾರ್ಕನ್ನು ಉಳಿಸ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ಸೊ ನ್ಯಾಷನಲ್ ಪಾರ್ಕ್ಸ್ ಬಗ್ಗೆ ಬಂದಾಗ ಅಥವಾ ಏನು ಹುಲಿ ಟೈಗರ್ ರಿಸರ್ವ್ ಬಗ್ಗೆ ಬಂದಾಗ ಕೂಡ ನಾವು ನಿಮಗೆ ಈ ಲೈಕ್ ಈ ಹಿಂದೆ ವಿಡಿಯೋಗಳನ್ನ ಮಾಡಿದ್ದೀವಿ. ಟೈಗರ್ ರಿಸರ್ವನ್ನು usually National Tiger Conservative Authority ಅಂತ ನಾವೇನು ಕರಿತೀವಿ, National Tiger Conservative Authority N T C ಅಂತ ಏನು ಕರಿತೀವಿ, ಇದು ಯೂಶಲಿ ರಾಜ್ಯಗಳ ಒಂದು ಲೈಕ್ ಏನು ಒಂದು ರಾಜ್ಯ ಸರ್ಕಾರಗಳು ಶಿಫಾರಸ್ಸಿನ ಮೇರೆಗೆ, ಅಂದರೆ ಒಂದು ಪ್ರದೇಶವನ್ನು ಫಾರ್ ಎಕ್ಸಾಂಪಲ್ ಕರ್ನಾಟಕದಲ್ಲಿ ಈಗ ಬಿಳಿಗಿರಿ ರಂಗನ ಬೆಟ್ಟವನ್ನು ಹುಲಿಯ ಸಂರಕ್ಷಣಾ ಪ್ರದೇಶವಾಗಿ ಘೋಷಿಸಬೇಕು ಅಂತ ಒಂದು ಶಿಫಾರಸು ಮನವಿಯನ್ನು ಕಳಿಸಲಾಗತ್ತೆ. ಸೊ ಇದನ್ನ ಎನ್ ಟಿ ಸಿ ಎ ಅವರು ಅಥವಾ ನ್ಯಾಷನಲ್ ಟೈಗರ್ ಕನ್ಸರ್ವೇಟಿವ್ ಅಥಾರಿಟಿ ಅವರು ಒಂದು ಕೂಲಂಕುಷವಾಗಿ ಅಧ್ಯಯನ ಮಾಡಿ ಅದು ಹುಲಿಗಳಿಗೆ ಬೇಕಾದಂತಹ ಒಂದು ಪ್ರದೇಶವನ್ನ ಮತ್ತು ಹುಲಿ ಬೇಟೆಯಾಡೋದಕ್ಕೆ ಬೇಕಾದಂತಹ ಪ್ರಾಣಿಗಳು ಕೂಡ ಅಲ್ಲಿ ಯಥೇಚ್ಛವಾಗಿ ಕಂಡು ಬರ್ತವ, ಅಂಡ್ ಮಾನವ ಮತ್ತು ಪ್ರಾಣಿ ಸಂಘರ್ಷಗಳು ಏನಾದರೂ ಹೆಚ್ಚಾಗಿ ಉಂಟಾಗುತ್ತಾ, ಇದನ್ನೆಲ್ಲ ನೋಡಿ ಒಂದು ಲೈಕ್ ಅಧ್ಯಯನವನ್ನು ಕೈಗೊಂಡ ನಂತರ ಒಂದು ಪ್ರದೇಶವನ್ನ ನೀವು ಹುಲಿ ಸಂರಕ್ಷಣಾ ಪ್ರದೇಶವಾಗಿ ಘೋಷಣೆ ಮಾಡಬಹುದು ಅನ್ನೋ ರೀತಿಯಲ್ಲಿ ಅವರು ಒಂದು ಶಿಫಾರಸನ್ನ ನೀಡ್ತಾರೆ. ಆ ಶಿಫಾರಸಿನ ಮೇರೆಗೆ ಕೇಂದ್ರ ಸಚಿವಾಲಯ ಏನಿರುತ್ತೆ, ಕೇಂದ್ರ ಸಚಿವಾಲಯ ಅಥವಾ ಕೇಂದ್ರ ಸಚಿವಾಲಯಗಳು ಈ ಒಂದು ಪ್ರದೇಶವನ್ನು ಹುಲಿ ಸಂರಕ್ಷಣಾ ಪ್ರದೇಶವಂತ ಘೋಷಣೆಯನ್ನು ಮಾಡಲಾಗುತ್ತೆ. ಹುಲಿ ಸಂರಕ್ಷಣಾ ಪ್ರದೇಶವಂತ ಘೋಷಣೆ ಮಾಡಾದ್ಮೇಲೆ ಯೂಶಲಿ ಅದಕ್ಕೆ ಫಂಡ್ಗಳು ಏನ ಲೈಕ್ ಹುಲಿ ಸಂರಕ್ಷಣೆಯನ್ನು ಕೈಗೊಳ್ಳೋದಕ್ಕೆ ಕನ್ಸರ್ವೇಟಿವ್ ಫಾರ್ ಏನು ಲೈಕ್ ಇನಿಷಿಯೇಟಿವ್ಸ್ ಏನೇನಿರ್ತವೆ ಅಥವಾ ಪ್ರೋಗ್ರಾಮ್ಗಳು ಏನೇನಿರ್ತವೆ ಅವನ್ನ ಕೈಗೊಳ್ಳೋದಕ್ಕೆ ರಾಜ್ಯ ಸರ್ ಕೇಂದ್ರ ಸರ್ಕಾರದಿಂದ ಅದಕ್ಕೆ ಫಂಡನ್ನು ವಾರ್ಷಿಕವಾಗಿ ಬರಲಾಗುತ್ತೆ. ಸೊ ಈ ಒಂದು ಫಂಡನ್ನು ಬಳಸಿಕೊಂಡು ರಾಜ್ಯ ಸರ್ಕಾರಗಳು ಆ ಪ್ರದೇಶದಲ್ಲಿ ಒಂದು ಹುಲಿ ಸಂ ಹುಲಿ ಸಂರಕ್ಷಣೆಯನ್ನ ಕಾಪಾಡ್ಕೋಬಹುದು ಮತ್ತು ಮುಂದುವರಿಸುವಂತಹ ಕೆಲಸಗಳಾಗ್ತಾ ಬರ್ತವೆ. ಸೊ ಇದಿಷ್ಟು ಈ ದಿನದ ಒಂದು ಲೈಕ್ ನ್ಯೂಸ್ ಆಗಿರುತ್ತೆ. So thank you.